Lingasuguru ವರದಿ. Lingasuguru ತಾಲೂಕಿನಲ್ಲಿ ಶ್ರೀ ಅದ್ವಿಕ್ ಸ್ಕೂಲ್ ಆಫ್ ನರ್ಸಿಂಗ್ Lingasuguru ಕಾಲೇಜಿನಲ್ಲಿ ಇಂಟರ್ನ್ಯಾಷನಲ್ ನರ್ಸಸ್ ಡೇಯನ್ನ ಆಚರಣೆ ಮಾಡಲಾಯಿತು. ಇಂಟರ್ನ್ಯಾಷನಲ್ ನರ್ಸಸ್ ಡೇಯಲ್ಲಿ ಮುಖ್ಯ ಆಡಳಿತ ಅಧಿಕಾರಿಯಾಗಿ ಡಾಕ್ಟರ್ ಅಂಬಿಕಾ ವಟ್ಕಲ್, ಇನ್ನಿತರ ಮುಖ್ಯ ಅತಿಥಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪತ್ರಿಕೋದ್ಯಮದವರಾದ ರಿಯಾಜ್ ಅವರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮುಖ್ಯ ಆಡಳಿತ ಅಧಿಕಾರಿಗಳಾದ ಅಂಬಿಕಾ ಮೇಡಂ ಇವರು ವಿದ್ಯಾರ್ಥಿಗಳಿಗೆ ನರ್ಸಿಂಗ್ ಎಂದರೇನು, ನರ್ಸಿಂಗ್ನ ಪ್ರಾಮುಖ್ಯತೆಯ ಬಗ್ಗೆ ಮಾತನಾಡಿದರು. ನರ್ಸಿಂಗ್ ಅಂದರೆ ಕೇವಲ ಒಂದು ವೃತ್ತಿಯಲ್ಲ, ಆಸ್ಪತ್ರೆಗೆ ಬರುವಂತಹ ರೋಗಿಗಳಿಗೆ ಯಾವ ರೀತಿಯಾಗಿ ಆರೈಕೆ ಮಾಡಬೇಕೆಂದರೆ ಅವರ ರೋಗದ ಬಗ್ಗೆ, ಅವರ ತೊಂದರೆ ಬಗ್ಗೆ ಕುಲಂಕುಷವಾಗಿ ತಿಳಿದುಕೊಂಡು ಅವರನ್ನ ಸರಿಯಾಗಿ ನೋಡಿಕೊಳ್ಳುವುದೇ ಒಂದು ನರ್ಸಿಂಗ್ ವಿದ್ಯಾರ್ಥಿಯ ಉತ್ತಮ ಲಕ್ಷಣ ಎಂದು ಹೇಳಿದರು.
ರೀತಿಯಾಗಿ ನಮ್ಮ ನಮ್ಮ ಕಾಲೇಜಿನ ಖಜಾಂಚಿಗಳಾದ ಶ್ರೀಮತಿ ಶಕುಂತಲಾ ಮೇಡಮ್ ರವರಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯಾದ ಪಲ್ಲವಿ ಇವರಿಂದ ಪುಷ್ಪಾರ್ಪಣೆ. ಪ್ರಾಧ್ಯಾಪಕರಾದ ಶ್ರೀಮತಿ ರಾಧಿಕಾ ಮೇಡಮ್ ಇವರಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಯಾದ ಮೆಹಬೂಬಿ ಇವರಿಂದ ಪುಷ್ಪಾರ್ಪಣೆ. ಸರ್ ಇವರಿಗೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಯಾದ ಸೀತಾ ಇವರಿಂದ ಪುಷ್ಪಾರ್ಪಣೆ.
ರಿಚ್ ಇರ್ಲಿ, ಹೇಗೆ ಇರ್ಲಿ, ಸೊ ಅವ್ರನ್ನ ನಾವ್ ಏನ್ ಮಾಡ್ಬೇಕು? ಅವ್ರನ್ನ ನಮ್ಮ ಮನೆಯವ್ರಂತ ತಿಳ್ಕೊಂಡು ನಾವು ಟ್ರೀಟ್ಮೆಂಟ್ ಕೊಡ್ಬೇಕು. ಪುವರ್ ಇದ್ದವ್ರಿಗೆ ಒಂದ್ ಕೇರು, ರಿಚ್ ಇದ್ದವ್ರಿಗೆ ಒಂದ್ ಕೇರು, ನೋಡೋದಕ್ಕೆ ಫೇರ್ ಆಗಿರೋರಿಗೆ ಒಂದ್ ಕೇರು, ಚಲೋ ಕ- ಬಟ್ಟೆ ಹಾಕೊಂಡ್ ಬಂದವ್ರಿಗೆ ಒಂದ್ ಕೇರ್, ಆ ತರ ಕೊಡೋದು ನರ್ಸ್ದು ಒಂದು ಗುಣ ಅಲ್ಲ. ಸೊ ನರ್ಸ್ ಅಂದ್ರೆ ಏನು? ಎಲ್ಲಾರ್ನು ಕೂಡ ಒಂದೇ ರೀತಿಯಿಂದ ನೋಡೋರಿಗೆ ನಾವು ನರ್ಸ್ ಅಂತ ಕರ್- ಕರಿತೀವಿ. ಓಕೆ, ಕತ್ತಲೆಯಿಂದ ಬೆಳಕಿಗೆ ಕರ್ಕೊಂಡ್ ಬರೋರೇ ನರ್ಸಸ್. ಹಾಸ್ಪಿಟಲ್ ಅಲ್ಲಿ ಈಗ ಒಂದು ಥಾಟ್ ಇದೆ ಅಂದ್ರೆ.